Hi friends, welcome back to my YouTube channel. ಇವತ್ತು ಮಟನ್ ಪಲಾವ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದು ಅಂತ ಮಾಡಿ ತೋರಿಸ್ತೀನಿ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ ನೋಡಿ. 1 ಕಪ್ ಮೊಸರು ಹಾಕಿದ್ದೀನಿ. 1 ಕಪ್ಪಷ್ಟು ಮೊಸರು ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಾಕಬೇಕು. ಇದಕ್ಕೆ ಒಂದೆರಡು ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಇನ್ನು ಸ್ವಲ್ಪ ನಾವು ಹಸಿಮೆಣ್ಸಿನ್ಕಾಯಿನೂ ಹಾಕಬೇಕು. 2 ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಅರಶಿನ, ಸ್ವಲ್ಪ ಗರಂ ಮಸಾಲ,
ಲೈಟಿಂಗ್ ಸೆಟ್ ಮಾಡಿಬಿಟ್ಟು ನಾನು ಸೆಟ್ ಮಾಡ್ಕೊತೀನಿ. ಟೇಸ್ಟಿಯಾಗಿ ಮಾಡು.
ನಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು. ಸ್ವಲ್ಪ ಇದು ಒಂದು 10 ನಿಮಿಷ ಚೆನ್ನಾಗಿ ನೆನಿಬೇಕು. ಒಂದು ಅರ್ಧ ಗಂಟೆ ನೆನೆಸಿದ್ರು ಚೆನ್ನಾಗೇ ಇರ್ತದೆ. ಒಂದು 10 ನಿಮಿಷ ನೆನೆಸಿಡ್ತೀನಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಮತ್ತೆ
ಮೊಸರು ಹಾಕಿದ್ರೆ ಮಟನ್ನು ಸಾಫ್ಟ್ ಬರುತ್ತೆ ಅಂತ ಹಾಕಿರೋದು. ಇಷ್ಟು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಅರ್ಧ kg mutton ಅದು. ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 5 ಚಿಕ್ಕ ಚಿಕ್ಕದು. ಪುದೀನ ನೆನೆಸಿಟ್ಟಿದ್ದೀನಿ. ವಾಶ್ ಮಾಡಿ ಒಂದು ಕೈ ಹಿಡಿಯಷ್ಟು ಪುದೀನ ಬಿಡಿಸಿ ಇಟ್ಟಿದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗಬೇಕು. ಕುಕ್ಕರ್ ಬಿಸಿಯಾಗಿದೆ. ಒಂದು 4-5ರಿಂದ 5 ಸ್ಪೂನಷ್ಟು, 4ರಿಂದ ಒಂದು 5 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆದ ತಕ್ಷಣ ಏಲಕ್ಕಿಕಾಯಿ ಒಂದೇ ಒಂದು, ಚಕ್ಕೆ, ಲವಂಗ, ಒಂದು ಪಲಾವ್ದು ಕಡ್ಡಿ ಬರುತ್ತಲ್ಲ ಸ್ಟಾರ್ದೇನೋ ಅದನ್ನು ಹಾಕಿದ್ದೀನಿ. ಪಲಾವ್ ಮಸಾಲೆ ಅದು. ಇದು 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 ಅದು ಸ್ವಲ್ಪ ಬಿಸಿ ಆದ ತಕ್ಷಣ ಈರುಳ್ಳಿ ಕಟ್ ಮಾಡಿದ್ನಲ್ಲ ಇದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕಿದು. ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಈರುಳ್ಳಿನ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಲೇಟ್ ಆಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ತನಕ ಯಾವುದೇ ಪದಾರ್ಥ ಹಾಕ್ಬಾರ್ದು ನಾವು. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು, ಮೆತ್ತಗೆ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು ಇದನ್ನು.
ಚೆನ್ನಾಗಿ ಫ್ರೈ ಆಗಬೇಕಿದು, ಕಲರ್ ಚೇಂಜ್ ಆಗಬೇಕು, ಇನ್ನು ಕಲರ್ ಚೇಂಜ್ ಆಗಬೇಕು. ನಾನು ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ಮಟನ್ಗೆ 2 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ, ಸಾಕು ನಮಗೆ. ನೋಡಿ, ಕಲರ್ ಚೇಂಜ್ ಆಯಿತು. ಚೆನ್ನಾಗಿ ಈರುಳ್ಳಿ ಬೇಯಬೇಕು ಎಣ್ಣೆಯಲ್ಲಿ, ಈ ಕಲರ್ ಬರಬೇಕು, ಆವಾಗಲೇ ತಿನ್ಬೇಕಾದ್ರೆ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಬರೀ ಈರುಳ್ಳಿ ಸಿಗುತ್ತೆ ತಿನ್ನಬೇಕಾದ್ರೆ. ಹೋಟ್ಲಲ್ಲಿ ತಂದು ಮಾಡೋ ಬದಲು ಈ ಥರ ಮನೇಲೇ ಮಾಡ್ಕೊಂಡ್ರೆ ಎಷ್ಟು ಈಸಿಯಿಂದ ಮಾಡ್ಕೋಬೋದು. ಆ ಹೋಟ್ಲಲ್ಲಿ ಯಾವ್ಯಾವ ಥರ ಮಾಡ್ತಾರೋ. ಇದಕ್ಕೆ ಒಂದು ಎರಡು ಸ್ಪೂನ್, 2-2.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಮನೇಲೇ ಮಾಡ್ಕೊಂಡಿರೋ 2.5 ಸ್ಪೂನಷ್ಟು ಹಾಕಿದ್ದೀನಿ. ಮನೇಲೇ ಮಾಡಿರೋದು ನಾನು. ಅದನ್ನು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ.
ಮೊಸರು ಬಜ್ಜಿ ಮಾಡು.
ಪುದೀನ, ಕೊತ್ತಂಬರಿ ಖಾಲಿಯಾಗಿತ್ತು, ಪುದೀನ ಸೇರಿಸಿದ್ದೀನಿ. ಈಗ ಮಟನ್ ನೆನೆಸಿಟ್ಟಿದ್ವಲ್ಲ, 10 ನಿಮಿಷ ಆಗಿದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಉಪ್ಪು ಸೇರಿಸ್ತೀನಿ. ಇಲ್ಲಿ ನಾನು 2 ಟೊಮೊಟೊ ತಗೊಂಡಿದ್ದೀನಿ. ಟೊಮೊಟೊ ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಮಟನ್ದು ನೀರಿತ್ತಲ್ಲ, ನಾವು ನೆನೆಸಿದ್ವಲ್ಲ, ಅದ್ರ ಮೊಸರು ಖಾರ ಎಲ್ಲ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸಿ ಫಸ್ಟು ಇದನ್ನು ಒಂದು 3 ವಿಸಲ್ ಕೂಗಿಸ್ತೀನಿ. 3 ವಿಸಲ್ ಕೂಗಿಸ್ತೀನಿ ಇದನ್ನು.
ಒಂದು ವಿಸಲ್ ಆಗಿದೆ. 3 ವಿಸಲ್ ಕೂಗಿಸ್ತೀನಿ. 4 ವಿಸಲ್ ಆಯಿತು. 4 ವಿಸಲ್ ಬಿಟ್ಟಿದ್ದೀನಿ. 3 ವಿಸಲ್ ಕೂಗ್ಸವ ಅಂತ ಇದ್ದೆ. ನನ್ನ ಮಗಳು ಇನ್ನೊಂದು ವಿಸಲ್ ಕೂಗ್ಸು, ಪರವಾಗಿಲ್ಲ ಮಟನ್ ತಾನೇ ಏನೂ ಆಗೋದಿಲ್ಲ ಅಂದ್ಲು. ಅದಕ್ಕೆ 4 ವಿಸಲ್ ಬಿಟ್ಟಿದ್ದೀನಿ. ಓಪನ್ ಮಾಡಿ ತೋರಿಸ್ತೀನಿ ಬೆಂದಿದೆಯಾ ಇಲ್ಲ ಅಂತ.
ನಿನ್ ಬಟ್ಟೆ ಬೇಡ ಅಲ್ವಾ?
ತಣ್ಣಗಾದ್ಮೇಲೆ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ಮಟನ್ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ 4 ವಿಸಲ್ ಬಿಟ್ಟಿದೆ, ಕರೆಕ್ಟಾಗಿ ಬೆಂದೋಗಿದೆ. ಈಗ ಅನ್ನದಲ್ಲಿ ಒಂದು ವಿಸಲ್ ಕೂಗಿಸ್ತೀನಲ್ಲ, ಕರೆಕ್ಟಾಗಿ ಬಂದಿರ್ತದೆ. ಇದರಲ್ಲಿ ಇವಾಗ ನಾವು ನೀರು ಕರೆಕ್ಟಾಗಿ ನೋಡ್ಕೊಂಡು ಹಾಕೋಬೇಕು. ನೋಡಿರಿ, ಇವಾಗ ಇಷ್ಟು ನೀರು ಬಿಟ್ಟಿದೆ. ಇದರಲ್ಲಿ ಮಿನಿಮಮ್ 1.5 ಗ್ಲಾಸ್ ನೀರಿರುತ್ತೆ. ಇವಾಗ ನಾವು 1.5 ಗ್ಲಾಸ್ ನೀರನ್ನ ನಾವು ಲೆಸ್ ಮಾಡಬೇಕು. ನೋಡಿ, ಅಕ್ಕಿ ನೆನೆಸಿಟ್ಟಿದೆ. ಇವಾಗ ನೀರು ಚೆಲ್ಬಿಟ್ಟು ಬರ್ತೀನಿ. ನೀರೆಲ್ಲ ಖಾಲಿ ಮಾಡಿದ್ದೀನಿ. ಇವಾಗ ಈ ಅಕ್ಕಿ ಸೇರಿಸ್ತಾ ಇದ್ದೀನಿ. 2 ಗ್ಲಾಸ್ ತೊಗೊಂಡಿದ್ದೆ. ಆ ಗ್ಲಾಸಲ್ಲಿ 2 ಗ್ಲಾಸ್ಗೆ 4 ಗ್ಲಾಸ್ ನೀರು ಹಾಕ್ಬೇಕಾ. ಇವಾಗ ಆಲ್ರೆಡಿ ಅದರಲ್ಲಿ 1.75, 2 ಹತ್ತತ್ರ 2 ಗ್ಲಾಸ್ ನೀರೈತೆ. ಇನ್ನು 2 ಗ್ಲಾಸ್ ನೀರು ಹಾಕಿದ್ರೆ ಸಾಕಷ್ಟೆ, ಕರೆಕ್ಟಾಗಿ ಬರುತ್ತೆ ಅನ್ನ. ನೋಡಿ, ಈ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಅಕ್ಕಿ ತೊಗೊಂಡಿದ್ನಲ್ಲ, ಇವಾಗ 2 ಗ್ಲಾಸ್ ನೀರು ಹಾಕ್ತೀನಿ. 1, 2, ಕರೆಕ್ಟಾಗಿ ಬರುತ್ತೆ. ಮೊಸರು ಹಾಕ್ಬಿಡ್ತೀವಲ್ಲ, ನೀರು ಬಿಟ್ಕೊಳ್ಳುತ್ತೆ. ಇವಾಗ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ಇವಾಗ ಈ ಟೈಮಲ್ಲಿ ಚೆಕ್ ಮಾಡ್ಕೋಬೇಕು. ಕರೆಕ್ಟಾಗೈತೆ. ಏನು ಟೇಸ್ಟ್ ಐತೆ ಗೊತ್ತಾ ಮಟನ್ದು, ಸೂಪರ್ ಟೇಸ್ಟ್. ಈಗ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಕೂಗಿಸ್ತೀನಿ ಅಷ್ಟೇ. ಮುಚ್ಚಳ ಮುಚ್ಚಿದ್ದೀನಿ, ವಿಸಲ್ ಹಾಕಿ ಒಂದು ವಿಸಲ್ ಕೂಗ್ಸೋದಷ್ಟೆ. ನೋಡಿ, ಒಂದು ವಿಸಲ್ ಆಯಿತು. ಒಂದು 5 ನಿಮಿಷ ಸಿಮ್ಮಲ್ಲಿ ಇಡ್ತೀನಿ. 5 ನಿಮಿಷ, 5 ನಿಮಿಷ ಅಂದಮೇಲೆ ಆಫ್ ಮಾಡೋದಷ್ಟೇ. ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಕರೆಕ್ಟಾಗಿ ಬಂದಿದೆ ಅನ್ನ. ಸ್ವಲ್ಪನೂ ಮುದ್ದೆ ಆಗಿಲ್ಲ ನೋಡಿ, ಉದುದ್ರಿಯಾಗಿ ಯಾವ ಥರ ಬಂದಿದೆ. ಕರೆಕ್ಟಾಗಿ ನೀರು ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕಿದ್ರೆ ಈ ಥರ ಉದುದ್ರಿಯಾಗಿ ಬರುತ್ತೆ ಈ ಥರ ಅನ್ನ. ಸ್ವಲ್ಪ ಏನಾದ್ರು ನೀರು ಜಾಸ್ತಿ ಆಯಿತು ಅಂದರೆ ಆ ಪಲಾವ್ ಟೇಸ್ಟೇ ಹೊರಟೋಗುತ್ತೆ. ನೋಡಿ, ಈ ಥರ ಬರಬೇಕು. 10 ನಿಮಿಷ ನೆನೆಸಿದೆ ಅಷ್ಟೇ ನಾನು ಅಕ್ಕಿನ. 10 ನಿಮಿಷ ನೆನೆಸಿದ್ರೆ ಸಾಕು. ಇದು ಬಂದ್ಬಿಟ್ಟು bullet rice, bullet jeera rice ಆದರೂ 10 ನಿಮಿಷ ನೆನೆಸ್ಬೇಕಾಗುತ್ತೆ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much ಎಲ್ಲರಿಗೂ. ಬಾಯ್ ಬಾಯ್.